ಜೇನು ತೆಗೆಯೋನು ಏನು ಬರ್ತಾನಲ್ಲ, ಅವನ ಸ್ಮೆಲ್ ಗೊತ್ತಾಗತ್ತದಕ್ಕೆ. ಕಿವಿಗೆ ಹಿಡಿದ ಕೇಳಿದಾಗ ಹೇಳುತ್ತೆ, ಬೇಡ ಕಣೋ ತೆಗಿಬೇಡ, ತುಪ್ಪ ತೆಗಿಬೇಡ ಅನ್ನೋದನ್ನು ಹೇಳುತ್ತೆ. ಅದು ಇಂಥವನು ಬಂದ ಅಂತ ಇನ್ಫಾರ್ಮೇಷನ್ ಕೊಡುತ್ತೆ. ಎಲ್ಲ ಅಲರ್ಟ್ ಆಗ್ತವೆ. ನನ್ನ ಹತ್ರ ಎರಡು ಸಾವಿರ ಜನ, ಮೂರು ಸಾವಿರ ಜನ ಕಾರ್ಮಿಕರಿದ್ದಾರೆ ಅಂತ. ಏನಪ್ಪ ಅಂತ ಎಲ್ಲರೂ ಒಂದ್ಸತಿ ಬಾಯಿ ಕಳ್ಕೊಂಡು ನೋಡ್ತಾರೆ. ಭಾಳ ಸಿಂಪಲ್ಲು. ಜೇನು ಕೃಷಿ ಮಾಡೋರಿಗೆ ಜೇನಿದೆಯಲ್ಲ, ಒಂದು ಕು ಒಂದು ಒಂದು ಕುಟುಂಬದಲ್ಲಿ ಸಾವಿರದ ಎಂಟುನೂರು, ಸಾವಿರ, ಎರಡು ಸಾವಿರ ಇರ್ತವೆ. ಅಂಥದ್ರಲ್ಲಿ ಹತ್ತಿದ್ರೆ ಎಷ್ಟಾಯ್ತು? ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರ ಕಾರ್ಮಿಕರಿದ್ದಾರೆ ಅಂದರೆ ನಾನು ಎಷ್ಟು ಶ್ರೀಮಂತ ಅಲ್ವೇ ಅನ್ನೋದು. ಹಾಂ, ಜೇನು ತುಪ್ಪ ಸವಿದಷ್ಟು ಸಂತೋಷ ಆಗುತ್ತೆ ನೋಡಿ. ಇದಕ್ಕೆ ಈ ನಮ್ಮ ಕಾರ್ಮಿಕರಿಗೆ ಏನೂ ಪೇಮೆಂಟ್ ಮಾಡೋದು ಬೇಡ, ಅವರೇ ನಮಗೆಲ್ಲವನ್ನು ಮಾಡಿ ಕೊಡ್ತಾರೆ.
ಅವರೇ ಕೊಡ್ತಾರೆ ನಮಗೆ.
ಹಾಗಾಗಿ ನಾವು ಜೇನು ಕೃಷಿ ಯಾರ್ಯಾರು ಮಾಡ್ತಾಯಿದ್ದೀವೋ ಆ ಜೇನಿಗೆ ನಾವು ಋಣಿಗಳಾಗಿದ್ದೀವಿ. ಜೇನು ತೆಗೆಯೋನು ಏನು ಬರ್ತಾನಲ್ಲ, ಅವನ ಸ್ಮೆಲ್ ಗೊತ್ತಾಗತ್ತದಕ್ಕೆ. ಅದು ಹೇಗೆ ಅಂದರೆ, ಅವನು ಅದನ್ನು ಹಿಡಿತಾನೆ, ಹಿಡಿದು ಹಿಡ್ಕೊತಾನೆ. ಕಿವಿಗೆ ಹಿಡಿದ ಕೇಳಿದಾಗ ಅದರದ್ದೇ ಆದ ಒಂದು ಸಂಮೋಹ ಸಂಮೋಹನ ಕ್ರಿಯೆ ಬರುತ್ತೆ. ಅದು ಹೇಳುತ್ತೆ, ಬೇಡ ಕಣೋ ತೆಗಿಬೇಡ, ತುಪ್ಪ ತೆಗಿಬೇಡ ಅನ್ನೋದನ್ನು ಹೇಳುತ್ತೆ. ಅಂದರೆ ಇದೆಲ್ಲ ನಿಮಗೇನಂತ ವಿಸ್ಮಯ ಅಂತ ಅನಿಸ್ಬೋದು, but it is a fact, ಇದು ಸತ್ಯ. ಪ್ರತಿಯೊಂದಕ್ಕೂ ಕೂಡ, ಪ್ರತಿಯೊಂದು ಪ್ರಾಣಿ ಪಕ್ಷಿ ಹುಳ ಎಲ್ಲವಕ್ಕೂ ಸಂವಹನ ಕ್ರಿಯೆ ಅಂತ ಇರುತ್ತೆ. ಸಂವಹನ ನಾವು ಹೇಗೆ ಮಾತಾಡಿ ನಾವು ಇನ್ನೊಬ್ಬರಿಗೆ ಕಮ್ಯುನಿಕೇಷನ್ ಮಾಡ್ತಾ ಭಾಷಾ ಸಂವಹನ, ಅದರೊಳಗೆ ಸೌಂಡ್ ಸಂವಹನ ಇರುತ್ತೆ.
ಭಾಷಾ ಸಂವಹನ,
ಅಂದರೆ ಹಾಂ, ಧ್ವನಿ ಸಂವಹನ ಇರುತ್ತೆ.
ಧ್ವನಿ ಸಂವಹನ.
ಸೊ ಹಾಗಾಗಿ ಅವು ಕೂಡ ಬಂದು ನಮ್ಮ ಹತ್ರ ಹೇಳುತ್ತೆ, ರಿಕ್ವೆಸ್ಟ್ ಮಾಡುತ್ತೆ, ಪ್ಲೀಸ್ ಕಣೋ ಬೇಡ ಅನ್ನೋ ರೀತಿಯಲ್ಲಿ. ನಾನು ಅದನ್ನು ಕಾಮೆಂಟ್ರಿ ಆಗ್ತಾ ಅಂತಿದ್ದೇನೆ, ನಾನು ಹೇಳಿದ ವಿಷಯ ಇದು. ಬಟ್ ಆ ಥರ ಇದು ಅಷ್ಟು ದೂರದಲ್ಲಿ ಒಂದು ಎಲ್ಲೋ ಒಂದು ಕಡೆ ರೌಂಡ್ ಹೊಡಿತಿರುತ್ತೆ ಒಂದು ಅರ್ಧ ಕಿಲೋಮೀಟ್ರಲ್ಲಿ. ಅವನು ಪರ್ಟಿಕ್ಯುಲರಾಗಿ ಆ ಪೆಟ್ಟಿಗೆ ತೇರೋನು ಅವ್ನು ಬಂದ ಅಂದರೆ ಬಂದು ಫಸ್ಟ್ ಇನ್ಫಾರ್ಮೇಷನ್ ಕೊಡುತ್ತೆ ಇಲ್ಲಿ. ಇವೆಲ್ಲ ಅಲರ್ಟ್ ಆಗ್ತವೆ. ಸಿ this world ಇದು ಅದ್ಭುತ ವರ್ಲ್ಡ್ ಇದು. ಅದು ಇಂಥವನು ಬಂದ ಅಂತ ಇನ್ಫಾರ್ಮೇಷನ್ ಕೊಡುತ್ತೆ, ಎಲ್ಲ ಅಲರ್ಟ್ ಆಗ್ತವೆ. ಅಷ್ಟು ಬಂದು ಅದನ್ನು ಮುತ್ಕೊಂತವೆ, ಜೇನು ಎಲ್ಲಿ ಕಿತ್ಬಿಡ್ತಾರೋ ಏನೋ ಅಂತ. ಒಂದು ಈಚೆಗೆ ಬಂದು ಹೇಳುತ್ತೆ, ಕಿವಿ ಹತ್ರ ಬಂದು ಕುಯ್ ಅನ್ನತ್ತೆ. ಸೊ ಇದೆಲ್ಲ ನಿಮಗೆ ಅದೆಲ್ಲ ಅನುಭವಿಸಿದವರಿಗೆ ಮಾತ್ರ ಗೊತ್ತು ಅದರ ಸವಿ ಏನು ಅಂತ. ಜೇನುತುಪ್ಪ ಸವಿದವನಿಗೆ ಮಾತ್ರ ಜೇನುತುಪ್ಪದ ಆ ಆ ಸ್ವಾದ ಗೊತ್ತಿರುತ್ತೆ, ಆ ರುಚಿ ಗೊತ್ತಿರುತ್ತೆ, ಆ ಅದರ ಒಂದು ಉತ್ಕೃಷ್ಟತೆ ಗೊತ್ತಿರುತ್ತೆ. ಅದು ಬಿಟ್ಟು ಬೇರೆ ಯಾರಿಗೂ ಹೇಳಿದವನಿಗೇನು ಗೊತ್ತಾಗಲ್ಲ. ಜೇನು ಕೃಷಿಯನ್ನೇ ಮೂಲ ಉದ್ಯಮನ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಮೊನ್ನೆ ಒಬ್ಬ ರೀಸೆಂಟಾಗಿ ಒಬ್ಬರು ಯು ಎಸ್ ಎಯಿಂದ ಬಂದಿದ್ದರು. ಅವರು ಅಲ್ಲಿ ಜೇನು ಕೃಷಿಯನ್ನು ಮಾಡ್ತಾ ದೊಡ್ಡ ಫ್ಯಾಕ್ಟ್ರಿ ಮಾಡಿದ್ದಾರೆ. ನಮ್ಮ ಇಂಡಿಯಾದ ಒಳ್ಳೆಯ ಜೇನನ್ನು ಅವರು ಪರ್ಚೇಸ್ ಮಾಡ್ತಾಯಿದ್ದಾರೆ. ನನ್ನ ಮನೆಗೆ ಬಂದು ನಾನು ಜಾಗ್ರಿ ಮಾಡಿದ್ದೆ, ಆಲೆ ಮನೆ ಮಾಡಿದ್ದೆ. ಆಲೆ ಮನೆಯ ವಿಚಾರ ತಿಳ್ಕೊಂಡು ಅವರು ಬಂದಿದ್ದರು. ಸಾವಯವ ಕೃಷಿ ಮಾಡಿದ ಜಾಗ ಇದು ಅಂತ ಹೇಳಿ ಬಂದಿದ್ದರು. ಬಂದು ಈ ಹೈನು ಇದು ಜೇನು ಕೃಷಿಯನ್ನು ನೋಡಿದ್ರು, ಹೈನುಗಾರಿಕೆಯನ್ನು ನೋಡಿದ್ರು. ತುಂಬ ಸಂತೋಷದಿಂದ ಹೇಳಿದ್ರು ಒಂದೇ ಒಂದು ಮಾತು, ನೀವು ಇದನ್ನೇ ಜಾಸ್ತಿ ಮಾಡಿ, ನಾನೇ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದೇ ರೀತಿ ಇದಕ್ಕೆ ಭಾರಿ ಬೇಡಿಕೆ ಇದೆ. ಆಮೇಲೆ ಮೆಡಿಸಿನ್ ವ್ಯಾಲ್ಯೂ ಇರ್ತಕ್ಕಂಥದ್ದು ಇದು. ಇದು ಯಾವತ್ತು ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥದ್ದು.
ಹೌದು, ಔಷಧಿ ಗುಣ ಜಾಸ್ತಿ ಇದೆ.
ಜೇನುತುಪ್ಪ ಇದೆಯಲ್ಲ, ಔಷಧಿ ಗುಣಗಳನ್ನು ಹೊಂದಿ, ಹಸುವಿನ ತುಪ್ಪನೂ ಹೌದು, ಜೇನುತುಪ್ಪನೂ ಹೌದು. ಇವೆರಡು ಯಾರು ನಿತ್ಯ ಸೇವನೆಯನ್ನು ಮಾಡ್ತಾರೋ ಅವರು ಆರೋಗ್ಯವಾಗಿ ನೂರಾರು ಕಾಲ ಬಾಳ್ತಾರೆ ಅಂತ. ಮೊದಲು ಆ ರಾಣಿ ಜೇನನ್ನು ನಿಧಾನಕ್ಕೆ ಹಿಡಿದು ಬಿಟ್ಟು ಕೈಯಲ್ಲೇ ಹಿಡಿತಾರೆ, ಕೈಯಲ್ಲೇ ಹಿಡಿದು ಅಥವಾ ಅದ್ರ ಮಧ್ಯೆ ಕೂತಿರುತ್ತದು, ಅದನ್ನು ಈ ಪೆಟ್ಟಿಗೆಗೆ ಜಾರಿಸ್ತಾರೆ, ಅದನ್ನು ಜಾರಿಸ್ತಾರೆ.
ಕೈಯಲ್ಲಿ ಹಿಡಿತಾರೆ.
ಭಾಳ ಚೆನ್ನಾಗಿರುತ್ತೆ. ಆ ಒಂದು ರಾಣಿ ಜೇನನ್ನು ಇಲ್ಲಿಟ್ಟು ಇನ್ನೊಂದು ರಾಣಿ ಜೇನನ್ನು ತಗೊಂಡು ಹೊರಟು ಬಿಡ್ತಾವೆ. ಅದಕ್ಕೆ ಮತ್ತೊಂದು ಪೆಟ್ಟಿಗೆ ಇಟ್ಕೊಂಡು ಆ ರಾಣಿ ಮತ್ತೊಂದು ರಾಣಿ ಜೇನನ್ನು ತೆಗೆದು ನಾವು ಆ ಪೆಟ್ಟಿಗೆ ಒಳಗೆ ಬಿಟ್ಟಾಗ ಅಲ್ಲಿ ಒಂದು ಕೂಡು ಕುಟುಂಬ ಆಗುತ್ತೆ. ಸೊ ಅವಕ್ಕೆ ಏನು ಅಂದರೆ ಡಿವೈಡಾಗಿ ಹೋಗೋದು ಅಂತ ನಾವು ಮನುಷ್ಯರು ಆಡೋದು, ಆದರೆ ಅವಕ್ಕೇನು ಅಂದರೆ ರಾಣಿ ಇದ್ದ ಜಾಗದಲ್ಲಿ ಅವು ಇರೋದು ಅಂತ. ಅವು ತುಂಬ ಕೂಡು ಕುಟುಂಬದಲ್ಲಿರ್ತಕ್ಕಂಥವು. ಅದಕ್ಕೆ ಹೇಳ್ತಾರೆ ಜೇನಿನ ಗೂಡು ಅಂತ ಹೇಳುವಂಥದ್ದು.
ಅದಕ್ಕೆ ಜೇನಿನ ಗೂಡು.
ಅದಕ್ಕೆ ಕೆಲಸ ಮಾಡೋರೇ ಬೇರೆ, ಎಲ್ಲೆಲ್ಲಿ ಆಹಾರ ಸಿಗತ್ತೆ ಅಂತ ನೋಡೋರೇ ಬೇರೆ, ಹಾಂ ಆಮೇಲೆ ಇಲ್ಲಿ ರಾಣಿ ಕಾವಲು ಮಾಡೋಕ್ಕೆ ಜನ ಬೇರೆ, ಅವರಲ್ಲೂ ವರ್ಗಗಳಿದೆ, ಎಲ್ಲವೂ ಗೊತ್ತಿದೆ ಅವಕ್ಕೆ. ನಾವು ತಿಳ್ಕೊಂಡಿದ್ದೀವಿ ನಮಗೇನು ಅವಕ್ಕೇನು ಗೊತ್ತಿಲ್ಲ ಅಂತ. ಬಟ್ ಈಚ್ ಆ್ಯಂಡ್ ಎವ್ರಿಥಿಂಗ್ ಅದು ನಮ್ಮನ್ನು ವಾಚ್ ಮಾಡ್ತಾ ಇರುತ್ತೆ.